Hi hello, welcome back to Heena volgs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ವಿಡಿಯೋ ಹಾಕೋಕ್ಕೆ ತುಂಬ ಲೇಟ್ ಆಗ್ತಾಯಿದೆ ಕಾರಣಾಂತರಗಳಿಂದ. ಆ ಕಾರಣ ಏನು ಅನ್ನೋದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ಫ್ರೆಂಡ್ಸ್. ಹಾಗೆ ಇದು ನಮ್ಮ ಮಮ್ಮಿಯವರು ಪೂಜೆ ಮಾಡಿದ್ರಲ್ವ, ಆ ಪೂಜೆದ್ದು ಮುಂದಿನ ವೀಡಿಯೋ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕೆ ಡಿಲೇ ಆಗ್ತಾಯಿದೆ ನನ್ನ ವೀಡಿಯೋಸ್ ಎಲ್ಲ ಅನ್ನೋದು ಸ್ವಲ್ಪ ಕೆಲಸದ ಒತ್ತಡದಿಂದ ವೀಡಿಯೋ ಶೂಟ್ ಮಾಡೋಕ್ಕಾಗಲಿ ಅಥವಾ ವೀಡಿಯೋ ಎಡಿಟಿಂಗ್ ಆಗಲಿ ಸಮಯನೇ ಸಿಗ್ತಾಯಿಲ್ಲ ಫ್ರೆಂಡ್ಸ್. ಹಳೆಯ ಚಾನಲಲ್ಲಿ ಎಲ್ಲ ಆಲ್ಮೋಸ್ಟ್ ಹೇಳಿದ್ದೆ, ಈಗ ಹೊಸ ಚಾನಲಲ್ಲಿ ಕೂಡ ಹೇಳಿದ್ದೀನಿ. ಸ್ವಲ್ಪ ಮನೆ ಕೆಲಸ ನಡೀತಾ ಇದೆ, ಅದರ ಸಲುವಾಗಿ ಅದರ ವೀಡಿಯೋ ಕೂಡ ಬರುತ್ತೆ ಫ್ರೆಂಡ್ಸ್ ನೆಕ್ಸ್ಟ್. ಹಾಗೆ ಇಲ್ಲಿ ನಿನ್ನೆ ರೈಸಿಂದ ಎಂಡ್ ಆಯ್ತಲ್ವ ವೀಡಿಯೋ, ಹಾಗೆ ಇಲ್ಲಿ ಸ್ವಲ್ಪ ಚಿಕನ್ ಸುಕ್ಕ ಮಾಡ್ತಾಯಿದ್ದೆ. ಹಾಗೆ ಅಡುಗೆ ಎಲ್ಲ ಆದ ನಂತರ ನಾವೆಲ್ಲರೂ ಕೂತ್ಕೊಂಡು ಸ್ವಲ್ಪ ಪೂಜೆದೆಲ್ಲ ರೆಡಿ ಮಾಡ್ತಾಯಿದ್ವಿ. ಅದು ಬತ್ತಿ ಒಸೆಯೋದಾಗಿರಲಿ, ಸ್ವಲ್ಪ ಗಂಧ ತೆಗೆಯೋದಾಗಿರಲಿ, ಅದೆಲ್ಲ ಒನ್ ಬೈ ಒನ್ ಕೆಲಸ ಮಾಡ್ತಾಯಿದ್ವಿ. ಹಾಗೆ ಅಕ್ಕ ಈ ಸೈಡೆಲ್ಲ ಬೆಳ್ಳಿ ದೀಪ ಇಡೋಕೆ ಈ ಥರ ನೈವೇದ್ಯದಲ್ಲಿ ಈ ಥರ ಇಡ್ತಾರೆ ಫ್ರೆಂಡ್ಸ್. ಅದರ ಸಲುವಾಗೆಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಹೆಂಗೆ ಅನ್ನಿಸ್ತು ಈ ವಿಡಿಯೋ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ಮೇಲಿಟ್ಟಿರೋದು ಬೆಳ್ಳಿ ದೀಪ ಫ್ರೆಂಡ್ಸ್, ಅದೇ ಇಡ್ತಾ ಇದ್ದಾರೆ ನೋಡಿ ಈಗ ಅಕ್ಕ. ಅದಕ್ಕೆಲ್ಲ ತುಪ್ಪದ ದೀಪ ಎಲ್ಲ ಹಚ್ಚಿ, ಅವು ಬತ್ತಿ ಎಲ್ಲ ಒಸ್ತಿರ್ತೀವಲ್ವ, ಅವೆಲ್ಲ ತುಪ್ಪದಲ್ಲಿ ನೆನೆ ಇಡಬೇಕು. ಒಂದು 20 ಮಿನಿಟ್ಸ್ ಅಥವಾ ಒಂದು ಹಾಫ್ ಆನ್ ಅವರ್ ಅಂತೂ ನೆನೆ ಇಡಬೇಕು. ಚೆನ್ನಾಗಿ ದೀಪ ಉಜ್ವಲ ಆಗುತ್ತೆ ಅನ್ನೋದು. ಉಜ್ವಲ ಅಂದರೆ ನೀವೇನಂತೀರ, ಅದರದ್ದು ನಿಧಾನವಾಗಿ ದೀಪ ಹತ್ತುತ್ತೆ ಅನ್ನೋದೊಂದು ನಮಗೆ. ಅದಕ್ಕೆ ಅದರ ಸಲುವಾಗಿ ಒಂದು ಹಾಫ್ ಆನ್ ಅವರೆಲ್ಲ ತುಪ್ಪದಲ್ಲೇ ಬಿಡ್ತಾರೆ. ಈ ಸೈಡ್ ನಮ್ಮ ತಮ್ಮ ಹೂವು ಎಲ್ಲ ಹಿಡ್ಕೊಂಡು ಕಾಯ್ತಾ ಇದ್ದಾನೆ. ಅದೆಲ್ಲ ದೀಪ ಎಲ್ಲ ಸೆಟ್ ಮಾಡಿದ ನಂತರ ಹೂವು ಎಲ್ಲ ಡೆಕೋರೇಟ್ ಮಾಡೋಕ್ಕೆ. ಹಾಗೆ ಈ ವಿಡಿಯೋ ಎಂಡ್ ತನಕ ನೋಡಿ ಅಂತ ಕೇಳ್ಕೊಳ್ತೇನೆ. ಸಾರಿ, ಈ ವಿಡಿಯೋ ಬರೋಕ್ಕೂ ಸಹ ಲೇಟ್ ಆಯಿತು ಫ್ರೆಂಡ್ಸ್, ಯಾಕಂದರೆ ಎಡಿಟಿಂಗ್ ಲೇಟ್ ಆಗ್ತಾಯಿದೆ. ವಿಡಿಯೋ ಶೂಟ್ ಅಂತೂ ಆಗಿತ್ತಿದು, ಎಡಿಟಿಂಗ್ ಲೇಟ್ ಆಯಿತು. ಹಾಗೆ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಯಾರ್ಯಾರು ವೀಡಿಯೋಸ್ ನೋಡೋಕ್ಕಾಗಲಿಲ್ವಲ್ಲ, ಪ್ಲೀಸ್ ವೀಡಿಯೋ ನೋಡ್ತೀನಿ ನಾನು ಸಹ. ಇನ್ನೊಂದು ವೀಕ್ ಆಗಲ್ಲ ಫ್ರೆಂಡ್ಸು ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಸಪೋರ್ಟ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಶಾರ್ಟ್ಸ್ ಎಲ್ಲ ನೋಡ್ತೀರಿ ಫ್ರೆಂಡ್ಸ್. ಹಾಗೆ ಒಬ್ಬೊಬ್ರದ್ದು ಕಮೆಂಟ್ ಬಾಕ್ಸ್ ಓಪನ್ ಆಗ್ತಾಯಿಲ್ಲ, ಅದ್ರ ಸಲುವಾಗಿ ನೋಡಿರ್ತೀನಿ. ನಿಮಗೆ ನಾವು ನೋಡಿದ್ದು ಗೊತ್ತಾಗಬೇಕಂದ್ರೆ ಕಮೆಂಟ್ ಬಾಕ್ಸ್ ಆಫ್ ಆಗಿಬಿಟ್ಟಿದೆ. ಅದು ಒಬ್ಬೊಬ್ರಿಗೆ ಆಫ್ ಆಗಿದೆ, ಒಬ್ಬೊಬ್ರಿಗೆ ಆನ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಥರ ಅಕ್ಕ ಹೂವು ಎಲ್ಲ ರೌಂಡ್ ಸರೌಂಡಿಂಗ್ ಬರೋ ಥರ ಮಾಡ್ತಾಯಿದ್ರು.
ಬೆಳ್ಳಿ ದೀಪ, ಹಾಗೆ ಬೆಳ್ಳಿ ಕುದುರೆ ಸಹ ಇರುತ್ತೆ ಒಬ್ಬೊಬ್ಬರ ಮನೆಯಲ್ಲಿ. ಅದು ಹೊಸ ಮನೆ ಆಗಿ ಕಟ್ಟಿರುವಾಗ ಅಥವಾ ಗಂಡು ಮಕ್ಕಳ ಫಸ್ಟ್ ಮಗ ಇರ್ತಾನಲ್ವ ಅವ್ರ ಮದುವೆಯಲ್ಲಿ, ಇಲ್ಲಾಂದರೆ ಕೊನೆ ಮಗನ ಮದುವೆಯಲ್ಲಿ ಈ ಥರ ಎಲ್ಲ ತಗೊಳ್ಳೋದು ಪದ್ಧತಿ ಇರುತ್ತೆ. ಹಾಗೆ ಈ ಸೈಡೆಲ್ಲ ಸ್ವಲ್ಪ ಧೂಪ ಸಹ ಹಾಕ್ತಾಯಿದ್ರು ತಮ್ಮ. ಈಗ ನೋಡಿ, ಅದು ತುಪ್ಪದಲ್ಲಿ ನೆನೆ ಇಟ್ಟಿದ್ರಲ್ವ, ಅದೆಲ್ಲ ಅಕ್ಕ ಹಾಕ್ಕೊಡ್ತಾ ಇದ್ದಾರೆ. ಅದರೊಳಗೆಲ್ಲ ತಮ್ಮ ದೀಪ ಹಚ್ತಾನೆ. ಇದೆಲ್ಲ ಮಾಡಿಕೊಡ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಗೊತ್ತಾಗಲ್ಲ ಒಬ್ಬೊಬ್ಬರಿಗೆ ಅನ್ನೋದು. ಅಕ್ಕನಿಗೆಲ್ಲ ಗೊತ್ತಲ್ವ ಆಲ್ಮೋಸ್ಟ್, ಅದ್ರ ಸಲುವಾಗಿ ಅಕ್ಕ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಆ ಸೈಡ್ ಈ ಸೈಡ್ ಒಂದು ಶಮೆ ಇಡ್ತಾ ಇದ್ದಾರೆ. ಹಾಗೆ ಈ ಸೈಡಲ್ಲಿ ಮಕ್ಕಳ ಕೈಯಲ್ಲಿತ್ತು ಫ್ರೆಂಡ್ಸ್ ಇದು ವೀಡಿಯೋ ಶೂಟ್ ಮಾಡೋಕೆ. ಈಗ ನೋಡಿ ಅಕ್ಕ ಬಂದರು ಎಲ್ಲ ರೆಡಿ ಮಾಡಿಬಿಟ್ಟು. ಹಾಗೆ ನಮ್ಮ ಮನೆಯವರು ಸಹ ಇದ್ದಾರೆ ಇಲ್ಲಿ. ಎಲ್ಲ ರೆಡಿ ಆಗಿದೆ ಅಲ್ವಾ, ಪ್ರಿಪ್ರೇಷನ್ ಎಲ್ಲ ಜೋರಾಗಿ ಆಗಿತ್ತು ಪೂಜೆದು. ಹಾಗೆ ಈಗ ದೀಪ ಹಚ್ತಾ ಇದ್ದಾನೆ. ಇದು ಪ್ರತಿ ವರ್ಷ ಮಾಡಲೇಬೇಕು ಫ್ರೆಂಡ್ಸ್, ಬಿಡೋ ಹಾಗಿಲ್ಲ. ನೋಡಿ ನನ್ನ ಮಗ ಸಹ ಕುಂತ ಅಲ್ಲೇ. ಈ ಸೈಡೆಲ್ಲ ನಾವು ಕುಂತಿದ್ವಿ. ಇದು ವಿಡಿಯೋ ಶೂಟು ಮಕ್ಕಳು ಮಾಡಿದ್ರಿಂದ ಸ್ವಲ್ಪ ಶೇಕ್ ಆಗಿದೆ. ಹಾಗೆ ಈ ವಿಡಿಯೋ ಸ್ವಲ್ಪ ಲೆಂತಿ ಆಯಿತು ಫ್ರೆಂಡ್ಸ್, ತಪ್ಪು ತಿಳ್ಕೊಬೇಡಿ. ಆದಷ್ಟು ವಿಡಿಯೋ ಎಂಡ್ ತನಕ ನೋಡಿ ಅಂತ ಕೇಳ್ಕೊಳ್ತೇನೆ. ದೀಪ ಹಚ್ಚಿದರು, ಈಗ ಮನೆ ದೇವ್ರಿಗೆ ದೀಪ ಹಚ್ತಾ ಇದ್ದಾರೆ. ಹೇಳ್ತಾ ಇದ್ವಿ ಹಂಗೆ ಹಚ್ಚು ಹಿಂಗೆ ಹಚ್ಚು ಅಂತ. ಪ್ರತಿ ವರ್ಷ ಕೂಡ ಹೀಗೆ ದೀಪ ಹಚ್ಚಿ ಈ ಪೂಜೆ ಮಾಡಲೇಬೇಕು, ಬಿಡೋಂಗಂತೂ ಇಲ್ಲ. ಇಲ್ಲೆಲ್ಲ ತುಪ್ಪ ಎಲ್ಲ ಮುಂದೆ ಇಡ್ತಾ ಇದ್ದಾರೆ. ಹಾಗೆ ತುಪ್ಪ ಅದು ಮಲಗೋತನ ಆದರೂ ದೀಪ ಬೆಳಗಬೇಕದು.
ಹೋದ ವರ್ಷ ನನ್ನ ತಮ್ಮನ ದೊಡ್ಡ ಮಗ ಬಂದಿದ್ನ ಈ ಹಬ್ಬಕ್ಕೆ, ಈ ಸಲ ಚಿಕ್ಕ ಮಗ ಬಂದಿದ್ದಾನೆ. ಹಾಗೆ ಅವರಿಬ್ಬರಿಗೂ ಸ್ವಲ್ಪ ಅವನ ಹತ್ರ ಕೊಟ್ಟು ಸ್ವಲ್ಪ ದೀಪಾರಾಧನೆ ಎಲ್ಲ ಮಾಡಿಸ್ತಾರೆ. ಚಿಕ್ಕವನು ಬಂದ ನೋಡಿ ಫ್ರೆಂಡ್ಸು, ಆದರೆ ಅವನ ಫೇಸ್ ಕಾಣಿದ್ರೆ ಕಾಣಬಹುದು.
ಒಂಚೂರು, ಇಲ್ಲಾಂದರೆ ನಾನು ಮತ್ತೆ ಒಂದು ಸಲ ಅವನು ಫೇಸ್ ರಿವೀಲ್ ತೋರಿಸ್ತೇನೆ. ಹಾಂ, ಸ್ವಲ್ಪ ಕಾಣಿಸ್ತಾ ಇದೆ. ತದ್ರೂಪ ನಮ್ಮ ಅಪ್ಪಾಜಿ ಫೇಸ್ ಇದೆ ಅವನಿಗೂ. ಅಂದರೆ ಇನ್ನು ಚಿಕ್ಕೊಂದು ಸ್ವಲ್ಪ ಚೇಂಜ್, ಇವನು ಸ್ವಲ್ಪ ಅಳ್ತಾ ನಿದ್ದೆಗಣ್ಣಲ್ಲಿದ್ದ ಇನ್ನು. ಇವನು ಈಗ ಒಂದು 5 ಮಂತ್ ಕಂಪ್ಲೀಟ್ ಆಗೋಯ್ತು ಫ್ರೆಂಡ್ಸ್. ಅದ್ರ ಸಲುವಾಗಿ ಕರ್ಕೊಂಡು ಬಂದರು. ನಿದ್ದೆ ಇದೆ ಇನ್ನೂ ಅವನಿಗೆ. ಸ್ವಲ್ಪ ಎಬ್ಬಿಸ್ಬಿಟ್ಟು ಕರ್ಕೊಂಡು ಬಂದಿದ್ದರು ಅವರಮ್ಮ. ಇವನು ಬಂದ ನೋಡಿ, ದೊಡ್ಡ ಮಗ ಇವನು. ವೀಡಿಯೋ ಸ್ವಲ್ಪ ಯಾಕಂದರೆ ದೀಪಕ್ಕೆ ಹಿಡ್ಕೋಬೇಕಂತ ಹೇಳಿದ್ನಲ್ವ, ದೀಪ ಎಲ್ಲ ತೋರಿಸಂದರೆ ನನ್ನ ಮಕ್ಕಳು ಈ ಥರ ವೀಡಿಯೋ ಮಾಡಿದ್ದಾರೆ. ಹಾಗಾಗಿ ಈ ವೀಡಿಯೋ ಸ್ವಲ್ಪ ಫೇಸ್ ಎಲ್ಲ ಕಾಣ್ಬೋದಿತ್ತು ಅನಿಸುತ್ತೆ ಇನ್ನೊಂದು ಸಲ. ಹಾಗೆ ಮೂವರಾಗ್ತಾರಂತೆ. ನನ್ನ ಮಗ ಸ್ವಲ್ಪ ಟಚ್ ಕೈಯೆಲ್ಲ ಅವನಿಗೂ ಸ್ವಲ್ಪ ಕೈ ಹತ್ತಿಸಿ, ಹಾಗೆ ನಮ್ಮ ಅಕ್ಕ ಒಬ್ಬರು ಮುಟ್ಟಿದ್ರಲ್ವ, ಒಂದು 5 ಜನ ಆದ್ರು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ತಪ್ಪದೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಾರಿ ಫ್ರೆಂಡ್ಸ್, ವೀಡಿಯೋ ಲೇಟ್ ಆಗ್ತಾಯಿದೆ ಹಾಕೋಕ್ಕೆ. ಇನ್ನೊಂದು 15 ದಿನ ಹೀಗೆ ಆಗುತ್ತೆ ಫ್ರೆಂಡ್ಸು. ಸ್ವಲ್ಪ ಕೆಲಸ ತುಂಬ ಇರೋದರಿಂದ ವೀಡಿಯೋ ಎಡಿಟಿಂಗ್ ಎಲ್ಲ ಲೇಟ್ ಆಗ್ತಾಯಿದೆ. ಯಾಕಂದರೆ ತುಂಬ ಗಲಾಟೆ ಇದೆ. ವೀಡಿಯೋ ಎಲ್ಲ ಹಾಕೋಕ್ಕೆ ಇಷ್ಟ ಆದರೆ ಡೈಲಿ ಡೈಲಿ ಹಾಕ್ಬೇಕನ್ಸುತ್ತೆ, ಯಾಕಂದರೆ ವಾಯ್ಸ್ ರೆಕಾರ್ಡ್ ಕೊಡೋಕ್ಕಾಗ್ತಾಯಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ. ಎಲ್ಲರಿಗೂ ಒಂದು ಸೆಕೆಂಡ್ ಸಾರಿ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ದೀಪ ಹಚ್ಚಿದ್ರು ನೋಡಿ, ಕೆಳಗಡೆ ಇರೋದು ಬೆಳ್ಳಿ ದೀಪ ಫ್ರೆಂಡ್ಸು. ಸ್ವಲ್ಪ ಕ್ಯಾಮ್ರಾ ಎಲ್ಲ ಶೇಕ್ ಮಾಡಿದ್ದಾರೆ. ಹಾಗೆ ಇವರೆಲ್ಲ ನಿಂತು ಸ್ವಲ್ಪ ಫಾತ್ಯ ಅಂತೀವಲ್ವ ಫ್ರೆಂಡ್ಸ್, ಅದು ಮಾಡ್ತಾಯಿದ್ದಾರೆ. ಓಕೆ, ನಾವಿಲ್ಲೆಲ್ಲ ಕುಂತೀವಿ. ನಾನು ಚಿಕ್ಕ ಮಗಳು ನಗ್ತಾ ಇದ್ದಾಳೆ. ಅವ್ನು ತದ್ರೂಪ ನಮ್ಮ ಅಪ್ಪಾಜಿ ಥರನೇ ಕಾಮಿಡಿ ಮಾಡ್ತಾಯಿದ್ದಾನೆ ಅವನು. ನಮ್ಮ ಅಪ್ಪಾಜಿ ಕೂಡ ಹಾಗೆ ನಿಂತು ಸ್ವಲ್ಪ ಹಿಂಗೆ ಹಿಂಗೆ ಮೈಯೆಲ್ಲ ಏನೋ ಶೇಕ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರ ನೆನಪು ಬಂತು, ಮಿಸ್ you ಅಪ್ಪಾಜಿ. ಹಾಗೆ ಲೈಕ್ ಯಾರು ಕೊಟ್ಟಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದೀಪಾರಾಧನೆ ಕಂಪ್ಲೀಟ್ ಆಯಿತು. ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಊಟ ಮಾಡಿಸ್ಬಿಟ್ರೆ ಎಲ್ಲ ಕ್ಲಿಯರ್ ಆಯಿತು ನೋಡಿ ಫ್ರೆಂಡ್ಸ್. ಹಾಗೆ ಅವನು ಕೂಡ ಮಾಡ್ತಾಯಿದ್ದಾನೆ ನೋಡಿ, ತುಂಬ ಆ್ಯಕ್ಟಿವಿಟಿ ಇದ್ದಾನೆ. ಗೊತ್ತಲ್ವ ನಿಮಗೆ, ಹಳೆ ಚಾನಲ್ ವೀಡಿಯೋಸ್ ಎಲ್ಲ ತುಂಬ ಅವನೇ ಇದ್ದ. ಈಗನೂ ಕೂಡ ಅವನದೇ ಸ್ವಲ್ಪ ಹವಾ ಇದೆ ವೀಡಿಯೋಸಲ್ಲಿ. ಯಾಕಂದರೆ ನನಗೆ ಆ ವಿಡಿಯೋ ಎಲ್ಲ ನೆನಪಾಗುತ್ತೆ ಫ್ರೆಂಡ್ಸ್. ಇಂಥ ಎಲ್ಲ ದೀಪ ಹಚ್ಚೋದು, ಈ ಥರ ಪೂಜೆ ಪುನಸ್ಕಾರ ಎಲ್ಲ ಹಾಕಿದ್ದು ಟೋಟಲ್ 1K videos ಇದ್ದು ಅದರೊಳಗೆ. ಹಾಗಾಗಿ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದು ಒಂದು ಖುಷಿ ಇದೆ. ಆದರೂ ಆ ಚಾನಲ್ ಇರ್ಬೋದಿತ್ತು, ಇರಬೇಕಿತ್ತು, ಬರುತ್ತೆ ಅನ್ನೋದು ಹೋಪ್ಸ್ ಕೂಡ ಹೋಯಿತು ಫ್ರೆಂಡ್ಸು. ನೋಡೋಣ, ಇದೇ ಒಂದು ಹಂತಕ್ಕೆ ತರ್ತೀರಾ. ನಿಮ್ಮೆಲ್ಲರ ಬೆಂಬಲ, ಸಹಕಾರ, ಸಪೋರ್ಟ್, ಪ್ರೀತಿಯಿಂದ ಬೆಳೆಯುತ್ತೆ ಅಂತ ನಂಬಿದ್ದೀನಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ತಮ್ಮನ ವೈಫ್ ಕೂಡ ಕುಂತಿದ್ದಾರೆ. ನಮ್ಮದೆಲ್ಲರದು ಇದು ಸ್ವಲ್ಪ ಧೂಪ ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಮಕ್ಕಳಿಗೆ ಊಟ ಮಾಡಿಸೋದು. ಸೇಮ್ ನಾವು ಮಾಡಿದ್ನಲ್ಲ ಫ್ರೆಂಡ್ಸ್, ಅದೇ ಥರ ಮಾಡ್ತಾಯಿದ್ದಾರೆ. ಇಲ್ಲಿ ಮಕ್ಕಳಿಗೆಲ್ಲ ಊಟ ಮಾಡಿಸಿದ ನಂತರ ಮತ್ತೆ ಇನ್ನು ಸ್ವಲ್ಪ ನನ್ನ ಫ್ರೆಂಡ್ಸು ಮತ್ತು ಅಕ್ಕಪಕ್ಕದ ಮನೆಯವರೆಲ್ಲ ಕರೆಸಿ ಊಟ ಮಾಡಿಸಿದ್ರು. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ friends. Take care all of you, bye friends. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.